ನಮಸ್ತೆ ಸ್ನೇಹಿತರೆ, welcome to Siri coaching classes. ಸ್ನೇಹಿತರೆ, ಈ ದಿನ ನಾವು ನವೋದಯಕ್ಕೆ ಸಂಬಂಧಪಟ್ಟಂತೆ ಮೆಂಟಲ್ ಎಬಿಲಿಟಿ ಪಾರ್ಟ್ನಲ್ಲಿ ಒಂಬತ್ತನೇ ಪಾರ್ಟ್ ಅಂದರೆ ಫಿಗರ್ ಫಾರ್ಮೇಶನ್ ಅಥವಾ ಆಕೃತಿ ರಚನೆ ಅಥವಾ ಚಿತ್ರ ರಚನೆ ಮಾಡ್ತಕ್ಕಂತಹ ಒಂದು ಮೆಂಟಲ್ ಎಬಿಲಿಟಿ ಬಗ್ಗೆ ನಾವು ನೋಡ್ತಾ ಹೋಗೋಣ. ಓಕೆ, ಸೊ ನವೋದಯ ಅರ್ಜಿ ಇಲ್ಲಿವರೆಗೂ ಯಾರು ಸಲ್ಲಿಸಿಲ್ಲ ಅಂತವ್ರಿಗೆ ಕೊನೆಯ ದಿನಾಂಕ ಅಕ್ಟೋಬರ್ ಸೆವೆನ್, ಅಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಅಕ್ಟೋಬರ್ ಏಳರವರೆಗೆ ಸಮ ಸಮಯ ಅವಕಾಶ ನೀಡಲಾಗಿದೆ. ಹಾಗಾಗಿ ಇಲ್ಲಿವರೆಗೂ ಯಾರು ಅರ್ಜಿ ಸಲ್ಲಿಸಿಲ್ಲ ಅಂತವರು ಬೇಗನೆ ಹೋಗಿ ನಿಮ್ಮ ಮಕ್ಕಳ ಅರ್ಜಿಯನ್ನ ಸಲ್ಲಿಸಬಹುದು ಅಂತವರು ಕೂಡ. ಅದೇ ರೀತಿಯಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ವಿಡಿಯೋಸ್ನ ಯಾರು ನಮ್ಮ ಒಂದು ಚಾನಲ್ನ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ಅಂತವರು ದಯವಿಟ್ಟು ನಮ್ಮ ಒಂದು ವಿಡಿಯೋಸ್ನ ಅಥವಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ, ಸೊ ಮತ್ತೆ ಲೋಕಲಲ್ಲಿರುವಂತಹ, ಕೊಪ್ಪಳ ಲೋಕಲಲ್ಲಿ ಇರುವಂತಹ ಜನರು ಯಾರಾದರೂ ಇದ್ರೆ, ನಿಮ್ಮ ಮಕ್ಕಳು ನವೋದಯ ಅರ್ಜಿ ಸಲ್ಲಿಸಿದ್ರೆ ಅಂಥವರು ಇಲ್ಲಿವರೆಗೂ ಯಾವುದೇ ಕೋಚಿಂಗ್ ತಗೊಳ್ತಾ ಇಲ್ಲ ಅಂದ್ರೆ ಅಂಥವ್ರಿಗೆ ಸಂಜೆಯ ಸಮಯದಲ್ಲಿ ಕೋಚಿಂಗ್ ಕ್ಲಾಸಸ್ ನಡೀತಾ ಇದೆ ಕೊಪ್ಪಳದಲ್ಲಿ, Siri Coaching classes ಅಂದ್ಬಿಟ್ಟು. ನಮ್ಮ ನಂಬರ್ನ ಕಾಂಟ್ಯಾಕ್ಟ್ ನಂಬರ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ನಾನು. ಓಕೆ, ಸೊ ಆಸಕ್ತಿ ಉಳ್ಳವರು ನಮಗೆ ಕಾಲ್ ಮಾಡ್ಬೋದು. ಓಕೆ, ಸೊ ಇವತ್ತು ನಾವು ಈ ಒಂದು ಮೆಂಟಲ್ ಎಬಿಲಿಟಿ ಬಗ್ಗೆ ನಾವು ನೋಡ್ತಾ ಹೋಗೋಣ. ಸೊ ಸ್ನೇಹಿತರೆ, ಇದರಲ್ಲಿ ಏನಾಗಿರುತ್ತೆ ವಿದ್ಯಾರ್ಥಿಗಳೇ ಕರೆಕ್ಟಾಗಿ ನೋಡಿ. ನೀವು ನೋಡ್ತಾ ಇದ್ರೆ ನೋಡ್ಕೊಳ್ಳಿ, ಇಲ್ಲ ಅಂದ್ರೆ ಮಕ್ಕಳಿಗೆ ತೋರಿಸ್ತಾ ಇದ್ರೆ ವಿದ್ಯಾರ್ಥಿಗಳೇ ಇದನ್ನ ಸರಿಯಾಗಿ ನೋಡಿ. ಎಡಭಾಗದಲ್ಲಿ ಬಿಡಿ ಬಿಡಿ ಚಿತ್ರಗಳನ್ನ ಕೊಟ್ಟಿರ್ತಾರೆ, ಅದನ್ನ ಕೂಡಿಸಿ ಅಂದ್ರೆ ರಚನೆ ಮಾಡ್ತಕ್ಕಂಥದ್ದು, ಒಂದು ಚಿತ್ರವನ್ನ ರಚನೆ ಮಾಡ್ತಕ್ಕಂಥದ್ದು. ನೋಡಿ, ಇದು ಇದು ಈ ತರ ನಾಲ್ಕು ಬಿಡಿ ಭಾಗಗಳನ್ನ ಕೊಟ್ಟಿದ್ದಾರೆ. ಇದನ್ನ ಸರಿಯಾಗಿ ಒಂದು ಆಕೃತಿ ಮಾಡಿದ್ರೆ ಸಿ ಅನ್ನೋದು ಸರಿಯಾದಂತಹ ಉತ್ತರ ಅವರು ಕೊಟ್ಟಿದ್ದಾರೆ, ರೈಟ್? ಸೊ ನಾಲ್ಕು ಭಾಗನ ಕೂಡಿಸಿದ್ರೆ ಅಥವಾ ರಚನೆ ಮಾಡಿದ್ರೆ ಯಾವುದು ಪರ್ಫೆಕ್ಟ್ ಒಂದು ಆಕೃತಿ ಆಗತ್ತೆ. ಸೊ ಇದನ್ನು ಕೂಡ ನೋಡಿದ್ರೆ ನಿಮಗೆ ಗೊತ್ತಾಗಬೇಕು. ಓಕೆ, ಎರಡನೇ ಎಕ್ಸಾಂಪಲ್ ಕೊಟ್ಟಿದ್ದಾರೆ, ಡಿ ಕೊಟ್ಟಿದ್ದಾರೆ. ಅಂದ್ರೆ ಇಲ್ಲಿ ನೋಡಿ, ಇದು ಈ ಪಾರ್ಟ್ ಇಲ್ಲಿ ಬಂದು ಕೂತ್ಕೊಂಡಿದೆ. ಓಕೆ, ಇದು ಎರಡು, ಇದು ಮೂರು, ಎರಡು ಮೂರು. ಸೊ ಈ ರೀತಿಯಾಗಿ ಆಕೃತಿಗಳ ಜೋಡಣೆ ಮಾಡ್ತಕ್ಕಂಥದ್ದು, ಅಂದ್ರೆ ಚಿತ್ರಗಳನ್ನ ಬಿಡಿ ಭಾಗಗಳನ್ನ ತೆಗೆದುಕೊಂಡು ಒಂದು ಆಕೃತಿ ಅಥವಾ ಒಂದು ಚಿತ್ರವನ್ನ ರೆಡಿ ಮಾಡ್ತಕ್ಕಂಥದ್ದು. ಓಕೆ, ಒಂದ್ ಓಕೆ ಸ್ನೇಹಿತರೆ ನೋಡಿ, ಒಂದೊಂದಾಗಿ ನಾವು ನೋಡ್ತಾ ಹೋಗೋಣ. ಸೊ ಮೊದಲನೇ ಪ್ರಶ್ನೆ ಇದೆ, ಎರಡು ಬಿಡಿ ಭಾಗಗಳನ್ನ ಕೊಡಲಾಗಿದೆ. ಇದಕ್ಕೆ ಸಮರ್ಪಕವಾಗಿರುವಂತಹ ಚಿತ್ರ ಯಾವುದು? ನಿಮಗೆ ಆಪ್ಷನ್ ಬಿ ಅನ್ನೋದು ಸರಿಯಾದಂತಹ ಉತ್ತರ. ಎರಡನೇದ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಡೈರೆಕ್ಟ್ ಆಗಿ ಒಂದು ಸರ್ಕಲ್ ಬರಲಾಗಿದೆ, ಅಂದ್ರೆ ರೌಂಡ್ ಆಕಾರ, ವೃತ್ತಾಕಾರ ಅಂತ ಹೇಳ್ತಾರೆ ಅಲ್ವಾ? ಮೂರನೇ ಚಿತ್ರಗಳನ್ನ ನೋಡಿ, ಎರಡು ನೋಡಿದ್ರೆ ಯಾವುದು ಸರಿಯಾದಂತ ಉತ್ತರ? ಡಿ ಅಂತ ಹೇಳ್ಬೋದು. ಓಕೆ, ಅದೇ ರೀತಿಯಾಗಿ ನಾಲ್ಕನೇ ಪ್ರಶ್ನೆ ನೀವು ನೋಡ್ತಾ ಹೋದ್ರೆ ಯಾವ್ದಿದೆ ಸರಿಯಾದಂತಹ ಉತ್ತರ? ಸೊ ಆಪ್ಷನ್ ಯಾವ್ದು ಬರುತ್ತೆ? ಆಪ್ಷನ್ ಎರಡು ಅಲ್ವಾ? ಇದು ಸರಿಯಾದಂತಹ ಉತ್ತರ. ಐದನೇ ಪ್ರಶ್ನೆ ನೀವು ನೋಡ್ಬೇಕಾದ್ರೆ ಸರಿಯಾಗಿ ಯಾವ್ದಿದೆ? ಓಕೆ, ಆಪ್ಷನ್ ಯಾವ್ದು ಬರ್ತಾ ಇದೆ? ಎ ಅನ್ನೋದು ಸರಿಯಾದಂತಹ ಉತ್ತರ, ರೈಟ್? ಸೊ ಅದೇ ರೀತಿಯಾಗಿ ಸಿಕ್ಸ್ತ್ ಒನ್ ನೋಡ್ತಾ ಹೋದ್ರೆ ನಿಮಗೆ ನೋಡಿ ಯಾವ್ದು ಚಿತ್ರ ಬರುತ್ತೆ? ಆರನೇ ಪ್ರಶ್ನೆಗೆ ಉತ್ತರ ಯಾವ್ದು ಬರುತ್ತೆ? ರೈಟ್, ಯಾವ್ದು ಬರ್ತಾ ಇದೆ? ಮೂರನೇ ಚಿತ್ರ ಬರ್ತಾ ಇದೆ. ನೋಡಿ, ಇದು ಬಂದು ಇಲ್ಲಿ ಹಾಕಿದ್ರೆ ನಿಮಗೆ ಕಂಪ್ಲೀಟ್ ಆಗಿ ಈ ಒಂದು ಚಿತ್ರ ಚಿತ್ರ ಜೋಡಣೆ ಆಗುತ್ತೆ. ಓಕೆ, ಏಳನೇ ಚಿತ್ರ ಯಾವ್ದು ಬರುತ್ತೆ ನೋಡಿ, ಆಪ್ಷನ್ ಓಕೆ ಯಾವ್ದು ಬರ್ತಾ ಇದೆ? ಮೂರು, ಒಂದು ಆಯತ ಕೊಟ್ಟಿದ್ದಾರೆ, ಒಂದು ಎರಡು ಚೌಕಾಕಾರ ಕೊಟ್ಟಿದ್ದಾರೆ. ಇದನ್ನ ಸೇರಿಸಿದ್ರೆ ಆಪ್ಷನ್ ಡಿ ಅನ್ನೋದು ಸರಿಯಾದಂತಹ ಉತ್ತರ, ರೈಟ್? ಸೊ ಈ ರೀತಿಯಾಗಿ ನೀವು ಮಾಡ್ತಾ ಹೋಗ್ಬೇಕಾಗತ್ತೆ. ನೆಕ್ಸ್ಟ್ ಎಂಟನೇ ಪ್ರಶ್ನೆ ನೋಡಿ, ಯಾವುದು ಸರಿಯಾದಂತ ಉತ್ತರ ಇದೆ? ಎಂಟನೇ ಪ್ರಶ್ನೆ ನೀವು ನೋಡೋದಾದ್ರೆ ಆಪ್ಷನ್ ಬಿ ಅನ್ನೋದು ಸರಿಯಾದಂತಹ ಉತ್ತರ. ಅಂದ್ರೆ ಮೇಲೆ ಇರುವಂತಹ ಚಿತ್ರವನ್ನ ಕೆಳಗಡೆ ಅಟ್ಯಾಚ್ ಮಾಡಿಬಿಟ್ರೆ ನಿಮಗೆ ಎಂಟನೇ ಚಿತ್ರ ಚಿತ್ರ ಯಾವ ರೀತಿಯಾಗಿರುತ್ತೆ? ಆಪ್ಷನ್ ಬಿ ಅನ್ನೋದು ಸರಿಯಾದಂತಹ ಉತ್ತರ, ರೈಟ್? ಒಂಬತ್ತನೇ ಚಿತ್ರ ನೀವು ನೋಡೋದಾದ್ರೆ ನೋಡಿ ಯಾವ್ದು ಬರುತ್ತೆ? ಒಂಬತ್ತನೇ ಚಿತ್ರ ಸರಿಯಾಗಿ ಗಮನಿಸಬೇಕು. ಒಂಬತ್ತನೇ ಚಿತ್ರ ಬಂದು ಆಪ್ಷನ್ ಸಿ ಅನ್ನೋದು ಸರಿಯಾಗಿದೆ. ನೋಡಿ, ಒಂದು ಎರಡು ಮೂರು. ಸೊ ಎಲ್ಲಿದೆ ಇದು? ಒಂದು ಎರಡು ಮೂರು, ರೈಟ್? ಈ ರೀತಿಯಾಗಿ ಚಿತ್ರಗಳನ್ನ ಜೋಡಣೆ ಮಾಡ್ತಾ ಹೋಗ್ಬೇಕಾಗತ್ತೆ. ಹ್ಮ್ ನೆಕ್ಸ್ಟ್ ಹತ್ತನೇ ಪ್ರಶ್ನೆ ನೋಡಿ. ಹತ್ತನೇ ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಆಪ್ಷನ್ ನೋಡಿ, ಇದು ಬಿಟ್ರೆ ಇದು ಬರಬೇಕು. ಯಾವ್ದಿದೆ? ಸ್ವಲ್ಪ ಇಲ್ಲಿ ಡೌನ್ ಇದೆ. ಓಕೆ, ಸ್ವಲ್ಪ ಇದು ಲೆಂತ್ ಇದೆ, ಇದು ಕಡಿಮೆ ಇದೆ. ಇಲ್ಲಿ ಎರಡು ಸೇಮ್ ಇದೆ, ಇಲ್ಲಿ ಕಡಿಮೆ, ಇದು ಹೆಚ್ಚು. ಸೊ ಆಪ್ಷನ್ ಎ ಅನ್ನೋದು ಸರಿಯಾದಂತಹ ಉತ್ತರ. ಹ್ಮ್ ಸೊ ಈ ರೀತಿಯಾಗಿ ಸಾಕಷ್ಟು ಪ್ರಶ್ನೆಗಳು ನಿಮ್ಮನ್ನ ನೀವು ಚೆಕ್ ಮಾಡಬೇಕು, ವೆರಿಫೈ ಮಾಡಬೇಕು, ಪ್ರಾಕ್ಟೀಸ್ ಮಾಡಬೇಕು. ಸೊ ಅಂದಾಗ ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ ವಿದ್ಯಾರ್ಥಿಗಳೇ. ಓಕೆ, ಸೊ ನೋಡ್ಕೊಳ್ಳಿ, ನೆಕ್ಸ್ಟು ಹದಿನೈದರವರೆಗೂ ಪ್ರಶ್ನೆಗಳಿದಾವೆ. ಈ ಪ್ರತಿಯೊಂದು ಪ್ರಶ್ನೆಗಳನ್ನ ಪಾಸ್ ಮಾಡಿ ವಿಡಿಯೋಸ್ನ. ಓಕೆ, ನೋಡ್ಬಿಟ್ಟು ಸರಿಯಾಗಿ ಯಾವ್ದು ಬರುತ್ತೆ ಅಂದ್ಬಿಟ್ಟು ನಮ್ಮ ಒಂದು ಕಮೆಂಟ್ ಸೆಕ್ಷನ್ ಮುಖಾಂತರ ನೀವೇ ತಿಳಿಸ್ಬೇಕಾಗತ್ತೆ. ಓಕೆ, ನೋಡ್ಕೊಳ್ಳಿ, ಹನ್ನೊಂದು ಯಾವ್ದು ಬರುತ್ತೆ, ಹನ್ನೆರಡು ಯಾವ್ದು ಬರುತ್ತೆ, ಹದಿಮೂರು ಯಾವ್ದು ಬರುತ್ತೆ, ಹದಿನಾಲ್ಕು ಯಾವ್ದು ಬರುತ್ತೆ, ಹದಿನೈದು ಯಾವ್ದು ಬರುತ್ತೆ. ಸೊ ನಮ್ಮ ಕಮೆಂಟ್ ಸೆಕ್ಷನ್ನಲ್ಲಿ ನೀವು ತಿಳಿಸ್ಬೇಕು, ಅಂದಾಗ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತಿದ್ದೀನಿ. ಸೊ ಅದೇ ರೀತಿಯಾಗಿ ಸ್ನೇಹಿತರೆ, ಸಾಕಷ್ಟು ವಿಡಿಯೋಗಳನ್ನು ನಾವು ನವೋದಯ, ಮೊರಾರ್ಜಿ, ಆದರ್ಶಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಡಿಯೋಗಳನ್ನು ನಾವು ಮಾಡಿದ್ದೀವಿ. ಓಕೆ, ನಿಮಗೆ ಇನ್ಫಾರ್ಮೇಷನ್ ಗೊತ್ತಿಲ್ಲ ಅಂದರೆ ವಿಡಿಯೋಸ್ ನೋಡಿ, ನಿಮಗೆ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಓಕೆ, ಸೊ ಇದಿಷ್ಟು ಇವತ್ತಿನ ಒಂದು ವಿಷಯ. ಅದೇ ರೀತಿಯಾಗಿ ನಿಮ್ಮ ಮಕ್ಕಳು ನವೋದಯ ಅರ್ಜಿ ಸಲ್ಲಿಸಿದ್ರೆ, ಐದನೇ ತರಗತಿಯಲ್ಲಿದ್ದಾರೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಮಕ್ಕಳಿಗೆ ಅರ್ಜಿಯನ್ನು ಸಲ್ಲಿಸಿ. ಇಲ್ಲ ಅಂದರೆ ಏನಾಗುತ್ತೆ, ಒಳ್ಳೆ ಎಜುಕೇಶನ್ ಕೊಡಿಸ್ಬೋದು ಫ್ರೀ ಆಫ್ ಕಾಸ್ಟಲ್ಲಿ. ಹಾಗಾಗಿ ಅರ್ಜಿಯನ್ನು ಸಲ್ಲಿಸಿ ಪ್ರತಿಯೊಬ್ಬರು ಕೂಡ. ನಿಮ್ಮ ಮಕ್ಕಳಿಗೆ ಮೊದಲು ಕಾಂಪಿಟೇಟಿವ್ ಅಂದರೆ ಏನು, ಸ್ಪರ್ಧಾತ್ಮಕ ಜಗತ್ತು ಅಂತ ಹೇಳ್ತೀವಿ ಮಾತಿಗೆ ನಾವು. ಬಟ್ ನಮ್ಮ ಮಕ್ಕಳನ್ನ ಸ್ಪರ್ಧೆಗೆ ಇಳಿಸ್ಬೇಕು. ಅಂದಾಗಲೇ ನಮ್ಮ ಮಕ್ಕಳ ಬುದ್ಧಿವಂತಿಕೆ, ನಾಲೆಜ್ ಏನು ಅಂತ ಗೊತ್ತಾಗತ್ತೆ. ಹೊರಗಿಂದು ಯಾವ ರೀತಿ ಅವರು ಸ್ಕೂಲಲ್ಲಿ ಓದ್ತಾರೆ, ಬರೀತಾರೆ, ಓದ್ತಾರೆ, ಬರೀತಾರೆ ಅಷ್ಟೇ. ಬಟ್ ಮೆಂಟಲಿ ಸ್ಟ್ರಾಂಗ್ ಅನ್ನೋದಿರಲ್ಲ. ಸೊ ಹಾಗಾಗಿ ಇಂಥ ಪರೀಕ್ಷೆಗಳನ್ನ ನಿಮ್ಮ ಮಕ್ಕಳಿಂದ ಅಟೆಂಪ್ಟ್ಸ್ ಮಾಡಿಸಿ. ನೀವು ಕಳಿಸ್ತಿರೋ ಬಿಡ್ತೀರೋ ಅದು ಮುಂದಿನ ಪ್ರಶ್ನೆ, ಆದರೆ ಇಂತಹ ಒಂದು ಪರೀಕ್ಷೆಗಳನ್ನ ನಿಮ್ಮ ಮಕ್ಕಳಿಂದ ಬರ್ಸ್ಬೇಕು. ಇವತ್ತಿಂದನೇ ಬರ್ಸಿದ್ರೆ ನಾಳೆ ದಿನ ಆ ಮಕ್ಕಳಿಗೆ ಬೆಟರ್ ಬೆಟರ್ ಎಕ್ಸಾಮ್ಸ್ನ ಅಟೆಂಡ್ ಮಾಡುವಂತಹ ಮೈಂಡ್ ಸೆಟ್ ಅವರಿಗೆ ಗೊತ್ತಾಗುತ್ತೆ. ಓಕೆ, ಸೊ ಇದಿಷ್ಟು ಇವತ್ತಿನ ಒಂದು ವಿಷಯ. ಅದೇ ರೀತಿಯಾಗಿ ನಮ್ಮ ಒಂದು ಚಾನೆಲ್ನ ಇಲ್ಲಿವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದು ನಮಗೆ ಏನಾಗುತ್ತೆ, ಶಕ್ತಿ ತುಂಬುತ್ತೆ. ನೀವು ವಿಡಿಯೋಸ್ ಅತಿಯಾಗಿ ಹೆಚ್ಚಾಗಿ ವಿಡಿಯೋಸ್ ನೋಡ್ತಾ ಇದ್ರೆ, ಓಕೆ ಇಷ್ಟು ಜನ ನಮ್ಮ ವಿಡಿಯೋಸ್ನ ಲೈಕ್ ಮಾಡ್ತಿದ್ದಾರೆ, ಶೇರ್ ಮಾಡಿದ್ದಾರೆ, ನೋಡ್ತಿದ್ದಾರೆ ಅಂದ್ರೆ ಇನ್ನೂ ಹೆಚ್ಚಿನ ಕಂಟೆಂಟ್ನ ನಮ್ ಮಾಡ್ಲಿಕ್ಕೆ ಉತ್ತೇಜನ ನೀಡುತ್ತೆ ಅದು. ಓಕೆ, ಸೊ ಇಷ್ಟು ಇವತ್ತಿನ ವಿಷಯ. ಸೊ ಅದೇ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಕೊಪ್ಪಳ ಲೋಕಲಲ್ಲಿ ಇದ್ರೆ ನಿಮಗೆ ಏನಾದ್ರೂ ತರಬೇತಿ ಅವಶ್ಯಕತೆ ಬಿದ್ದಲ್ಲಿ ನಮ್ಮ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಂಬರನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ. Okay, so thank you, thank you so much.